ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡತ್ನು. ಈ ಒಂದು ಅಪ್ಡೇಟ್ ಇದ್ರ ಬಗ್ಗೆ ಐತಪ್ಪ ಅಂದ್ರೆ, ಸಪೋಸ್ ನೀವು ಏನಾರು ಯೂಟ್ಯೂಬರ್ ಆಗಿದ್ರೆ ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ದಾಗ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀರಿ. ಆ ವಿಡಿಯೋ ಥರ ಆ ಒಂದು ವಿಡಿಯೋ ಅಪ್ಲೋಡ್ ಮಾಡೋ ಟೈಮ್ನಾಗ ಡಿಸ್ಕ್ರಿಪ್ಷನ್ ಅಂತ ಒಂದು ಆಪ್ಷನ್ ಇರ್ತೈತಿ. ಆ ಒಂದು ಆಪ್ಷನ್ದಾಗ ನೀವು ಏನೇನೆಲ್ಲ ಮಿಸ್ಟೇಕ್ ಮಾಡ್ತೀರಿ, ಏನೇನೆಲ್ಲ ಮಿಸ್ಟೇಕ್ ಮಾಡಬಾರ್ದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಇನ್ನು ಮುಂದಿನ ಬರುವಂಥ ವಿಡಿಯೋದಾಗ ಅಂದ್ರೆ ಪಾರ್ಟ್ ಟು ವಿಡಿಯೋ ಒಂದು ಬರ್ತೈತಿ ಡಿಸ್ಕ್ರಿಪ್ಷನ್ ಮೇಲೆ. ಅದ್ರಾಗ ನೀವು ಯಾವ ಥರ ನಿಮ್ಮ ಡಿಸ್ಕ್ರಿಪ್ಷನ್ದಾಗ ಏನೇನೆಲ್ಲ ಹಾಕಬೇಕು ಅನ್ನೋದು ವಿಡಿಯೋ ಇರ್ತೈತಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಾಗ ಏನೇನೆಲ್ಲ ಹಾಕಬಾರ್ದು, ಏನೇನೆಲ್ಲ ಮಾಡಿದರೆ ಯಾವ ಒಂದು ಪ್ರಾಬ್ಲಮ್ ಬರ್ತೈತಿ, ಸೊ ಫ್ರೆಂಡ್ಸ, ಗೌರ್ಮೆಂಟ್ ಗೈಡ್ಲೈನ್ಸ್ ಮತ್ತು ಸ್ಟ್ರೈಕ್ ಯಾವ ಡಿಸ್ಕ್ರಿಪ್ಷನ್ಗೂ ಬರ್ತಾವೆ ಮತ್ತು ಅದು ಅದ್ರ ಬಗ್ಗೆಯೂ ಎಲ್ಲ ಕಂಪ್ಲೀಟಾಗಿ ವಿಡಿಯೋನ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಾಗ ಎಲ್ಲ ಥರ ಇರ್ತೈತಿ, ಪ್ರಾಬ್ಲಮ್ಸ್ ಇರ್ತಾವೆ ಬರೀ ಈ ಒಂದು ವಿಡಿಯೋದಾಗ, ಸೈಡ್ ಎಫೆಕ್ಟ ಮತ್ತು ನೀವು ಒಂದು ಇಶ್ಯೂಸ, ಡಿಸ್ಕ್ರಿಪ್ಷನಿಂದ ಆಗುವಂಥ ಇಶ್ಯೂಸ್ಗಳು ಈ ಒಂದು ವಿಡಿಯೋದಾಗ ಹೇಳ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ಒಂದು ವಿಡಿಯೋ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ. ಹೊಸ ಯೂಟ್ಯೂಬರ್ಲ್ಲ ಯಾರ್ಯಾರು ಅದಾರಲ್ಲ ಅವ್ರಿಗೆ ಈ ಒಂದು ವಿಡಿಯೋ ಭಾಳ ಅಂದ್ರೆ ಭಾಳ ಬೆನಿಫಿಟ್ ಆಗೈತಿ. ಅದಕ್ಕೆ ಹೇಳತ್ನು, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಪೇಷನ್ಸಿಂದ ನೋಡಿರಿ ಅಂತೇಳಿ. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನಾರ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಆದಷ್ಟು ನೀವು ಲೈಕ್ ಕೊಡಿರಿ ನನಗೆ. ಸೊ ಫ್ರೆಂಡ್ಸ್, ಎಲ್ಲ ವಿಡಿಯೋದಾಗ ಇದನ್ನ ಹೇಳಕತ್ತನು, ನೀವು ನಂಗೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ನಡಿತೈತಿ, ನನಗೆ ನೀವು ವಿಡಿಯೋಗೆ ಲೈಕ್ ಕೊಡಿರಿ. ವಿಡಿಯೋ ಇಷ್ಟ ಆತ, ವಿಡಿಯೋ ಯೂಸ್ಫುಲ್ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಯಾಕಂದ್ರೆ ನಂಗೆ ಮುಂದಿನ ಒಂದು ವಿಡಿಯೋ ಮಾಡೋಕೆ ಹುಮ್ಮಸ್ಸು ಅನ್ನೋದು ಬರ್ತೈತಿ ಅದಕ್ಕೆ. ಸೊ ಫ್ರೆಂಡ್ಸ್, ಮರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ನು. ಡಿಸ್ಕ್ರಿಪ್ಷನ್ ಒಳಗೆ ಏನೇನೆಲ್ಲ ಹಾಕಬಾರ್ದು, ಏನೇನೆಲ್ಲ ಹಾಕಿದ್ರೆ ಏನೇನೆಲ್ಲ ಪ್ರಾಬ್ಲಮ್ ಆಕೈತಿ ಅಂತ ಈ ಒಂದು ವಿಡಿಯೋದಾಗ ಹೇಳ್ತೀನಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳೋದಾದ್ರೆ ಮೊದಲೇ ಒಂದು ಪಾಯಿಂಟ್ಸ. ಸೊ ಫ್ರೆಂಡ್ಸ, ನೀವು ಯೂಟ್ಯೂಬ್ನ್ಯಾಗ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳು, ಸೊ ಫ್ರೆಂಡ್ಸ್, ನೀವು ನೋಡಿರ್ಬೋದು, ಅಂದ್ರೆ ಅವು ವಿತೌಟ್ ಪ್ಲೇಸ್ಟೋರ್ದಾಗ ಇರಂಗಿಲ್ಲ. ಅವು ಪ್ಲೇಸ್ಟೋರ್ದಾಗ ಇರಲಾರ್ದಂಥ ಅಪ್ಲಿಕೇಶನ್ಗಳು ಅಂದ್ರೆ ಕ್ರೋಮ್ ಬ್ರೌಸರ್ದಾಗ, ಗೂಗಲ್ದಾಗ, ಇಂಥ ಗೂಗಲ್ದಾಗ ಹೋಗ್ಬಿಟ್ಟು ಅಪ್ಲಿಕೇಶನ್ಗಳು ಎ ಪಿ ಕೆ ಮೋಡ್ನಾಗ ಯಾವ್ಯಾವ ಇರ್ತಾವಲ್ಲ ಅಪ್ಲಿಕೇಶನ್ಗಳು, ಆ ಥರ ಅಪ್ಲಿಕೇಶನ್ಗಳನ್ನ ನಿಮ್ಮ ಒಂದು ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಹಾಕೋದು. ಸೊ ಫ್ರೆಂಡ್ಸ, ಆ ಥರ ಮಾಡೋದ್ರಿಂದ ಏನಾಗತ್ತಪ್ಪ ಅಂದ್ರೆ ನಿಮ್ಮ ಒಂದು ಚಾನಲ್ಗೆ ಪೆಟ್ ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ, ಇದರಿಂದ ಏನಾಗತ್ತಪ್ಪ ಅಂದ್ರೆ ಆ ಒಂದು ವಿಡಿಯೋ ಯಾವ ಒಂದು ವಿಡಿಯೋದ ಕೆಳಗೆ ನೀವು ಲಿಂಕ್ ಇಟ್ಟಿರ್ತಲ್ಲ, ಅದ ವಿಡಿಯೋನ ಡಿಲೀಟ್ ಆಕೈತಿ. ಸೊ ಫ್ರೆಂಡ್ಸ್, ಇದನ್ನ ಬರ್ಕೊಡ್ತೀನಿ, ಏನಾರ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳನ್ನ ಆಡಿಯನ್ಸ್ಗಳು ಮೈಂಡ್ ವಾಶ್ ಮಾಡೋ ಸಲಾಗಿ, ಮ್ಯಾನಿಪುಲೇಟ್ ಮಾಡೋ ಸಲಾಗಿ ಅಥವಾ ನಿಮ್ಗೆ ಲಾಭಕ್ಕೆ ಸಲಾಗಿ ನೀವು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳನ್ನ ನೀವು ಅಪ್ಲೋಡ್ ಮಾಡ್ತಿದ್ದೀರಪ್ಪ ಅಂದ್ರೆ ವಿಡಿಯೋದ ಕೆಳಗೆ ನಿಮ್ಮ ಒಂದು ವಿಡಿಯೋನ ಡಿಲೀಟ್ ಆಗೈತಿ ಮತ್ತು ನಿಮ್ಮ ಒಂದು ಚಾನಲ್ಗೆ ಕಮ್ಯುನಿಟಿ ಗೈಡ್ಲೈನ್ಸ್ ಅನ್ನೋದು ಕೊಡ್ತಾರೆ. ಸೊ ಫ್ರೆಂಡ್ಸ, ಹೇಳಕತ್ತನು ಆದಷ್ಟು ಅಪ್ಲಿಕೇಶನ್ ಅಂದ್ರೆ ಪ್ಲೇಸ್ಟೋರ್ದಾಗ ಇದ್ದದ್ದು ಅಪ್ಲಿಕೇಶನ್ಗಳನ್ನ ಹಾಕಿದ್ರೆ ನಡಿತೈತಿ ಮತ್ತು ಸೇಫ್ ಆ್ಯಂಡ್ ಸೆಕ್ಯೂರ್ ಇರ್ತಾವೆ. ಮತ್ತು ಅವ್ನ ಬಿಟ್ಟು ಸೇಫ್ ಆ್ಯಂಡ್ ಸೆಕ್ಯೂರ್ ಇರಂಗಿಲ್ಲ, ಯಾವ ಥರ ಅವಕ್ಕೆ ಬೇಸಿಕ್ ಇರಂಗಿಲ್ಲ, ಸರ್ಟಿಫಿಕೇಟ್ ಇರಂಗಿಲ್ಲ, ಅಪ್ಲಿಕೇಶನ್ ಲೈಸೆನ್ಸ್ ಇರಂಗಿಲ್ಲ, ಅಂಥ ಅಪ್ಲಿಕೇಶನ್ಗಳು ಇಡಂಗಿಲ್ಲ ಪ್ಲೇಸ್ಟೋರ್ ಅಂದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ದಾಗ. ಸೊ ಫ್ರೆಂಡ್ಸ್, ಇದು ಮೊದಲನೇದು. ಸೊ ಫ್ರೆಂಡ್ಸ್, ಇನ್ನು ಎರಡನೇದು ಒಂದು ಬರ್ತೈತಿ, ಗಿವ್ ಅವೇ ಅಂತ ಬರ್ತೈತಿ. ಸೊ ಫ್ರೆಂಡ್ಸ್, ನೀವು ನೋಡಿರ್ಬೋದು, ಆಲ್ಮೋಸ್ಟ್ ಆಲ್ ಅರ್ನಿಂಗ್ ಅಪ್ಲಿಕೇಶನ್ಗಳ ಬಗ್ಗೆ ಯಾರೆಲ್ಲ ವಿಡಿಯೋ ಮಾಡ್ತಾರೋ, ಯಾರೆಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ ಅದಾರಲ್ಲ, ಅವರು ಗಿವ್ ಅವೇ ಅಂತೇಳಿ ಒಂದು ಲಿಂಕ್ ಇಡ್ತಾರೆ. ಅಂದ್ರೆ ನಮ್ಮನ್ನು ಫಾಲೋ ಮಾಡಿರಿ, ಈ ಒಂದು ವಿಡಿಯೋನ ಶೇರ್ ಮಾಡಿರಿ, ನಮ್ಮ ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳಿ ಹಿಂದೆಲ್ಲ ಮಾಡಿದ್ಮೇಲೆ ತ ಒಂದು ಲಿಂಕ್ ಕೊಡ್ತಾರೆ. ಅಲ್ಲಿ ಲಿಂಕ್ ಕ್ಲಿಕ್ ಮಾಡಿದ್ಮೇಲೆ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಅಲ್ಲೆಲ್ಲ ಫಾರ್ಮ್ ಫಿಲಪ್ ಮಾಡಿದ್ಮೇಲೆ ತ ಅಲ್ಲೆಲ್ಲ ನೀವು ಸೆಂಡ್ ಕಳಿಸ್ತೀರಿ. ಅಲ್ಲಿ ನಿಮ್ಗೆ ವಿನ್ನರ್ಸ್ಗಳನ್ನ ಚಾಯ್ಸಿಂಗ್ ಮಾಡಿ ಅಲ್ಲಿ ನಿಮ್ಗೆ ರಿವಾರ್ಡ್ ಅಂತ ಹೇಳಿ ಕೊಡ್ತಾರೆ. ಸೊ ಫ್ರೆಂಡ್ಸ್, ಅದನ್ನೆಲ್ಲ ನೀವು ಕೇಳಿರ್ತೀರಿ. ಗಿವ್ ಅವೇ ಅಂತ ನಿಮ್ಗೆ ಏನೋ ಗೊತ್ತಿಲ್ಲ ಅಂದ್ರೆ ಮುಂದಿನ ಒಂದು ವಿಡಿಯೋದಾಗ ಅದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಒಂದು ವಿಡಿಯೋನ ಮಾಡ್ಕೊಂಬರ್ತೀನಿ, ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಅದ್ರ ಬಗ್ಗೆ ತಿಳ್ಕೊರಿ. ಆಲ್ಮೋಸ್ಟ್ ಆಲ್ ಗಿವ್ ಅವೇ ಅಂದ್ರೆ ಗೊತ್ತಿರೋದು ತಿಳ್ಕೊತೀನಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಲಿಂಕ್ಗಳನ್ನ ಹುಷಾರಾಗಿ ಹಾಕ್ಬೇಕು ನೀವು. ಹಾಕ ಗಿವ್ ಹೇಳ್ಬೇಕಂದ್ರೆ ಕಮ್ಯುನಿಟಿ ಗೈಡ್ಲೈನ್ಸ್ನಾಗ ಹೇಳೇ ಬಿಟ್ಟಾರ ಗಿವ್ ಅವೇನ ಹಾಕೋದು ಇಲ್ಲಿಗಲ್ ಅಂತೇಳಿ. ಸೊ ಫ್ರೆಂಡ್ಸ, ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ ಗಿವ್ ಅವೇ ಅನ್ನೋದು ನಮಗೆ ರಿಸ್ಟ್ರಿಕ್ಟೆಡ್ ಐತಿ. ಅದಕ್ಕೆ ಗಿವ್ ಅವೇ ಅನ್ನೋದು ಯಾರೂ ಆಲ್ಮೋಸ್ಟ್ ಎಲ್ಲ ಹಾಕಕ್ಕೆ ಹೋಗಂಗಿಲ್ಲ. ಸೊ ಫ್ರೆಂಡ್ಸ್, ನಿಮ್ಗೆ ಏನಾರ ಹಂಗೆ ಹಾಕ್ಬೇಕು ಅನಿಸ್ತಪ್ಪ ಅಂದ್ರೆ ನಿಮ್ಗೆ ಸಪ್ರೇಟಾಗಿ ಬೇರೆ ಒಂದು ಅಂದರೆ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ನಾಗ ನೀವೆಲ್ಲ ಮಾಡ್ಕೋಬೋದು. ಅಲ್ಲೆಲ್ಲ ನೀವು ಗಿವ್ ಅವೇನ ಕೊಡ್ಬೋದು. ಸೊ ಫ್ರೆಂಡ್ಸ್, ಆದರೆ ಯೂಟ್ಯೂಬ್ನಾಗ ಕೊಡಕ್ಕೆ ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಇದೊಂದು ಎರಡನೇ ಒಂದು ಕಂಡೀಷನ, ಇದನ್ನು ನೀವು ಮಾಡಕ್ಕೆ ಹೋಗ್ಬಾರ್ದು. ಸೊ ಫ್ರೆಂಡ್ಸ್, ಮೂರನೇ ಒಂದು ಕಂಡೀಷನ್, ಪ್ರಮೋಷನ್ ಅಪ್ಲಿಕೇಶನ್ ಆಗಿರ್ಬೋದು, ಪ್ರಮೋಷನ್ ವೆಬ್ಸೈಟ್ ಆಗಿರ್ಬೋದು, ಪ್ರಮೋಷನ್ ಯಾವುದೋ ಒಂದು. ಸೊ ಫ್ರೆಂಡ್ಸ್, ಇದು ಇವುಗಳ ಒಂದು ಲಿಂಕ್ ನೀವು ಹಾಕಂಗಿಲ್ಲ. ಸೊ ಫ್ರೆಂಡ್ಸ್, ಅವರ ಪ್ರಮೋಷನ್ ವಿಡಿಯೋಗಳು ಎದ್ರ ಬಗ್ಗೆಪ್ಪ ಅಂದ್ರೆ ಈ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಬೆಟ್ಟಿಂಗ್ ಬಗ್ಗೆ ಅಂದರೆ ಗ್ಯಾಮ್ಲಿಂಗ್. ಸೊ ಫ್ರೆಂಡ್ಸ್, ಈ ಥರದ ಅಪ್ಲಿಕೇಶನ್ಗಳ ಬಗ್ಗೆ ನೀವು ಪ್ರಮೋಷನ್ ಮಾಡಿ ನೀವು ಒಂದು ಲಿಂಕ್ನ ನೀವು ಕೆಳಗೆ ಹಾಕಂಗಿಲ್ಲ. ಸೊ ಫ್ರೆಂಡ್ಸ್, ಅರ್ನಿಂಗ್ ಅಪ್ಲಿಕೇಶನ್ಗಳ ಬಗ್ಗೆ ಮಾಡಿದ್ರೆ ನಡಿತೈತಿ, ಅದೇನು ಪ್ಲೇಸ್ಟೋರ್ದಾಗಿದ್ರೆ ನಡಿತೈತಿ, ಆದ್ರೆ ವಿತ್ ಗೂಗಲ್ದಾಗ ಇದ್ದದ್ದು ನಡೆಯಂಗಿಲ್ಲ. ಅಂದ್ರೆ ಪ್ರಮೋಷನ್ ಮಾಡೋದು, ಅದ್ರ ಆ ಅಪ್ಲಿಕೇಶನ್ಗಳ ಬಗ್ಗೆ ಪ್ರಮೋಷನ್ ಮಾಡಿ ನಿಮ್ಮ ಒಂದು ವಿಡಿಯೋದಾಗ ಹಾಕೋದು ಮತ್ತು ಅವುಗಳ ಬಗ್ಗೆ ಲಿಂಕ್ಗಳು ಕೆಳಗೆ ಹಾಕೋದು. ಸೊ ಫ್ರೆಂಡ್ಸ್, ಇದನ್ನು ನೀವು ಮಾಡೋಂಗಿಲ್ಲ. ಸೊ ಫ್ರೆಂಡ್ಸ್, ಇವು ಮೂರನ್ನು ಬಿಟ್ಟು ಇನ್ನು ಉಳ್ಕಾದು ಇನ್ನು ಏನೇನು ಎಲ್ಲ ಹಾಕಬಾರದು, ಏನೆಲ್ಲ ಹಾಕಬೇಕು ಅನ್ನೋದು ನೀವು ಕೇಳೋದಾದ್ರೆ, ಸೊ ಫ್ರೆಂಡ್ಸ್, ನೀವು ವೆಬ್ಸೈಟ್ ಬರ್ತಾವೆ ಒಂದಿಷ್ಟು ವೆಬ್ಸೈಟ್ ಮೊಬೈಲ್ ಹ್ಯಾಕ್ ಮಾಡೋದು, ಮತ್ತು ಟೆ ಒಂದಿಷ್ಟು ಅಪ್ಲಿಕೇಶನ್ ಬರ್ತಾವೆ, ಅವ್ರ ಮೊಬೈಲ್ ಹ್ಯಾಕ್ ಮಾಡೋದು, ಇವ್ರ ಮೊಬೈಲ್ ಹ್ಯಾಕ್ ಮಾಡೋದು, ಅಂಥ ಅಪ್ಲಿಕೇಶನ್ಗಳ ಬಗ್ಗೆ ನಾವು ಲಿಂಕ್ ಹಾಕಬಾರ್ದು. ಸೊ ಫ್ರೆಂಡ್ಸ್, ಒಟ್ಟು ಲಿಂಕ್ಗಳು ಸಂಬಂಧಪಟ್ಟಂಗೆ ನಾವು ಕೇರ್ಫುಲ್ಲಾಗಿರ್ಬೇಕು. ಏನೋ ಒಂದು ಲಿಂಕ್ ಹಾಕ್ತೀವಿ ಅಂದ್ರೂ ಭಾಳ ಅಂದ್ರೆ ಭಾಳ ಕೇರ್ಫುಲ್ ಇರಬೇಕು. ಮತ್ತು ನೀವು ಟೈಟಲ್, ಸೊ ಫ್ರೆಂಡ್ಸ್, ಈ ಒಂದು ಡಿಸ್ಕ್ರಿಪ್ಷನ್ ಹಾಕ್ತಿರ್ ಗೊತ್ತಾ ನೀವು, ಆ ಒಂದು ಡಿಸ್ಕ್ರಿಪ್ಷನ್ದಾಗ ವರ್ಡ್ಗಳು ಮಿಸ್ಟೇಕ್ ಆಗಬಾರ್ದು. ಸೊ ಫ್ರೆಂಡ್ಸ್, ಈ ಥರ ನೀವು ವರ್ಡ್ಗಳು ಮಿಸ್ಟೇಕ್ ಮಾಡೋದ್ರಿಂದ ಈ ನಿಮ್ಮ ಒಂದು ಕಂಟೆಂಟ್ ಎದ್ರ ಬಗ್ಗೆ ಐತಿ, ಏನು ಹೇಳ್ತೈತಿ ಅನ್ನೋದು ಅವರಿಗೆ ಗೊತ್ತಾಗಂಗಿಲ್ಲ ನೋಡೋರಿಗೆ, ಮತ್ತು ಯೂಟ್ಯೂಬ್ದ ಕಂಪ್ನಿಗೆ ಗೊತ್ತಾಗಂಗಿಲ್ಲ ಓನರ್ಗೆ. ಸೊ ಫ್ರೆಂಡ್ಸ್, ಅದರಿಂದ ಏನಾಕೈತಪ್ಪ ಅಂದ್ರೆ ನೀವು ಸರಿಯಾಗಿ ಡಿಸ್ಕ್ರಿಪ್ಷನ್ ಒಳಗೆ ಡಿಸ್ಕ್ಲೈಮರ್ ಹಾಕಿಲ್ಲ ಅಂತೇಳಿ ನಿಮ್ಮ ಮೇಲೆ ಸ್ಟ್ರೈಕ್ ಅನ್ನೋದು ಕೊಡೋಕೆ ಚಾಲೂ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇದು ನಾಲ್ಕನೇ ಒಂದು ಟ್ರಿಕ್. ಸೊ ಫ್ರೆಂಡ್ಸ್, ಇವನ್ನೇನು ಹೇಳಿಲ್ಲ ನಾಲ್ಕು, ಇವನ್ನ ಫಾಲೋ ಮಾಡಿರಿ. ಇವನ್ನ ಒಟ್ಟು ನೀವು ನೋಡ್ಕೊಂಡು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರಪ್ಪ ಅಂದ್ರೆ ಸೊ ಫ್ರೆಂಡ್ಸ್, ನಿಮ್ಮ ಒಂದು ಡಿಸ್ಕ್ರಿಪ್ಷನ್ನ ಭಾಳ ನೀಟಾಗಿ ಕಾಣ್ತೈತಿ ಮತ್ತು ಯಾವ ಥರ ತೊಂದರೆ ಅನ್ನೋದು ಕಾಣಂಗಿಲ್ಲ. ಸೊ ಫ್ರೆಂಡ್ಸ್, ಇದೆಲ್ಲ ಏನು ಹೇಳಿಲ್ಲ ನಾ ಈಗ ಯಾವ ಒಂದು ಅಪ್ಡೇಟನ್ನ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಇಷ್ಟು ಹೇಳ್ಬೇಕು ಅನಿಸ್ತಿ ಹೇಳೀನಿ. ಮತ್ತು ಈ ಒಂದು ಅಪ್ಡೇಟ್ ನಿಮ್ಗೆ ಹೆಂಗೆ ಅನಿಸ್ತೈತಿ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ನೀವು ಮುಂದಿನ ಒಂದು ವಿಡಿಯೋ ಅಂದ್ರೆ ಪಾರ್ಟ್ ಟು ವಿಡಿಯೋ ಬರ್ತೈತೆ ಹೇಳಿದ್ದೆ. ಸೊ ಫ್ರೆಂಡ್ಸ್, ಆ ಒಂದು ವಿಡಿಯೋದಾಗ ಏನೇನೆಲ್ಲ ಹಾಕಬೇಕು ಅಂತೇಳಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ಆ ಒಂದು ವಿಡಿಯೋನ ನೋಡಿರಿ. ಸೊ ಫ್ರೆಂಡ್ಸ್, ಮತ್ತು ಮುಂದಿನ ಒಂದು ವಿಡಿಯೋದಾಗ ಭೇಟಿ ಆಗೋಣಂತ. ಅಲ್ಲಿವರೆಗೂ ಟಾಟಾ.